ಎಲ್ರಿಗೂ ನಮಸ್ಕಾರ. ಧಾರ್ಮಿಕ ಕ್ಷೇತ್ರದ ಇತಿಹಾಸದಲ್ಲಿ ಇವತ್ತು ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂಥ ಸಂದರ್ಭ ಅದು ಗೌಡಗೆರೆ ಚನ್ನಪಟ್ಟಣದ ಪವಾಡ ಬಸಪ್ಪನವರ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಾನ ಇವತ್ತು ಪಾತ್ರವಾಗಿದೆ. ಇದಕ್ಕೋಸ್ಕರ ಈ ಎರಡು ದಶಕಗಳ ಕಾಲ ತಪಸ್ಸಿನ ರೀತಿಯಲ್ಲಿ ಆಚರಿಸಿ ಸಂತನಂತೆ ಕುಂತಿರುವ ನಮ್ಮ ಗುರುಗಳು ಮಲ್ಲೇಶ್ ಗುರುಗಳು ಇವತ್ತಿದ್ದಾರೆ. ಈ ಒಂದು ಸಂಭ್ರಮಕ್ಕೆ ಇಡೀ ಭಕ್ತಗಣ ಇವತ್ತು ಬಹಳನೇ ಸಂತೋಷ ಪಟ್ಟಿದೆ. ಎಷ್ಟೋ ಜನಕ್ಕೆ ನಿಮಗೆ ಗೊತ್ತಿಲ್ಲ, ಏಷ್ಯಾ ಬುಕ್ ಆಫ್ ರೆಕಾರ್ಡು ಅಥವಾ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅನ್ನೋದು ಒಂದು ಪ್ರತಿಷ್ಠಿತ ಅವಾರ್ಡು. ಅದು ಏನು ಮಾಡುತ್ತೆ ಅಂತಂದರೆ, ಮಾನವ ಮಾಡಿದಂಥ ತನ್ನ ಸಾಧನೆಯನ್ನು ಸಂರಕ್ಷಿಸಿ ರಕ್ಷಿಸಿ ಮುಂದಿನ ಪೀಳಿಗೆಗೆ ಅದನ್ನು ಇನ್ನೊಬ್ಬರು ಏನೋ ಇನ್ಸ್ಪಿರೇಷನ್ ತೊಗೊಳ್ಳಿ, ಜೊತೆಗೆ ಸಾಧನೆ ಮಾಡಿದಂಥ ವ್ಯಕ್ತಿಯ ಗುರುತಿಸುವಿಕೆಯಿಂದ ಇನ್ನೊಬ್ಬರು ಅದೇ ರೀತಿ ಮುಂದುವರಲಿ ಅನ್ನೋ ಕಾರಣಕ್ಕೆ ಏಷ್ಯಾ ಬುಕ್ ಆಫ್ ರೆಕಾರ್ಡು ಮತ್ತು A India book of record ದಶಕಗಳ ಕಾಲ ಕೆಲಸಗಳು ಮಾಡ್ತಾ ಬಂದಿದೆ. ಆ ಥರ ಒಂದು ಉನ್ನತ ಶ್ರೇಣಿಯ ಒಂದು ಪ್ರಶಸ್ತಿಗೆ ಇವತ್ತು ನಮ್ಮ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನ ಭಾಗಿಯಾಗಿದ್ದಕ್ಕೆ ಇಡೀ ಕರ್ನಾಟಕ ಸಂಭ್ರಮ ಪಡ್ತಾ ಇದೆ. ಜಾಗೃತ ಸಮಾಜ ಇದನ್ನು ಸಂಭ್ರಮಿಸಬೇಕಾದಂಥ ವಿಷಯ ಕೂಡ ಹೌದು. ಯಾಕಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನದಾಸೋಹ ನಡೆಯುವಂಥ ಕ್ಷೇತ್ರಗಳಲ್ಲಿ ಈ ಕ್ಷೇತ್ರ ಕೂಡ ಒಂದಾಗಿದೆ. ಅದರ ಜೊತೆಗೆ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಒಂದು ಪ್ರೇರಣಾದಾಯಕವಾದಂಥ ಕ್ಷೇತ್ರ ಕೂಡ ಹೌದು. ನಾನು ಸಾಕಷ್ಟು ಈಗ ಹೇಳ್ತಾ ಇದ್ದೀನಿ, ಇದ್ರ ಜೊತೆಗೆ ಮಾತನಾಡ್ತಾರೆ. ಯಾಕೆಂದರೆ ಈ ಥರದೊಂದು ಪಂಚಲೋಹದ ವಿಗ್ರಹ ಇಡೀ ವಿಶ್ವದಲ್ಲೇ ಅರವತ್ತೊಂದು ಅಡಿ ಎತ್ತರದ ಪಂಚಲೋಹದ ವಿಗ್ರಹ, ದುಡ್ಡಿರೋರು ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಈ ಒಂದು ಪಂಚಲೋಹದ ವಿಗ್ರಹಕ್ಕೆ ಸುತ್ತಮುತ್ತ ಇರ್ತಕ್ಕಂಥ ಪ್ರತಿ ಮನೆಯಿಂದನೂ ತಾವು ಬಳಸಿದಂತಹ ಹಿತ್ತಾಳೆ ಆಗಿರ್ಬೋದು, ಕಬ್ಬಣ, ಬೆಳ್ಳಿ, ಬಂಗಾರ, ಪ್ರತಿಯೊಂದು ಐಟಮ್ಮು ಹಾಕಿ ಮಾ ಏನೋ ನೆಲೆ ಊರಿರಂಥ ಚಾಮುಂಡೇಶ್ವರಿ. ಈಗ ಮಾತನಾಡ್ತೀನಿ ಗುರುಗಳೇ, ಇಡೀ ಕರ್ನಾಟಕದ ಜನರ ಪರವಾಗಿ, ಧಾರ್ಮಿಕತೆಯನ್ನು ಇಷ್ಟಪಡುವಂಥ ಪ್ರತಿ ಮನಸ್ಸುಗಳ ಪರವಾಗಿ ತಮಗೆ ಹಾರ್ದಿಕ ಅಭಿನಂದನೆಗಳು. ಇದು ತುಂಬ ಈಸಿ ಕೆಲಸ ಅಲ್ಲ ಅಂತ ಪ್ರತಿಯೊಬ್ಬರಿಗೂ ಗೊತ್ತು.
ನಮಸ್ಕಾರ.
ಇವತ್ತು ನೀವು ಭಾಜನರಾಗಿದ್ದೀರಿ, ಎಲ್ಲರೂ ನಿಮಗೆ ಅಭಿನಂದನೆಗಳು ಹೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಇದಕ್ಕೆ ನೀವು ಪ್ರತಿಕ್ರಿಯೆ ಕೊಡಬೇಕು, ಎಷ್ಟು ಖುಷಿಯಾಗಿದೆ ಮತ್ತು ಈ ಒಂದು ಮೆಡಲ್ ನೀವು ಯಾರಿಗೆ ಡೆಡಿಕೇಟ್ ಮಾಡ್ತೀರಿ?
ಖುಷಿ ಅಂದರೆ ಅದು ಹೇಳೋಕ್ಕಾಗ್ದಿರೋಂಥ ಒಂದು ಸಂದರ್ಭ. ಯಾಕೆ ಅಂದರೆ ಇವತ್ತು ಆ ಖುಷಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತದೆ. ಈ ಮೆಡಲ್ ಯಾರಿಗೆ ಸಮರ್ಪಣೆ ಆಗಬೇಕಂದ್ರೆ ದೇವಿಗೆ ಮತ್ತು ಭಕ್ತಗಣಕ್ಕೆ, ಮತ್ತು ಇದರ ಹಿಂದೆ ಕಾಣದ ಕೈಗಳು ತುಂಬ ಕೆಲಸ ಮಾಡವೆ. ಅವಕ್ಕೆ ಆ ಭಕ್ತಾದಿಗಳಿಗೆ ನಾನು ಮೆಡಲ್ಲು ಅರ್ಪಣೆ ಆಗಬೇಕು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಆವತ್ತಿನ ಸಂದರ್ಭ ಆ ಆ ರೀತಿ ಇತ್ತು. ಇವತ್ತು ಭಕ್ತಗಣ ಲಕ್ಷಾಂತರ ಲಕ್ಷ ಕ್ಷೇತ್ರಕ್ಕೆ ಆಗಮಿಸುವಂಥ ಸಂದರ್ಭ. ಆದರೆ ಅವತ್ತು ಭಕ್ತಗಣ ಹೆಂಗಿತ್ತು ಅಂದರೆ ಬೆರಳೆಣಿಕೆ ಅಂತ ಸಂದರ್ಭ ಇತ್ತು. ಆದರೆ ಬೆರಳೆಣಿಕೆ ಅಂದ್ರೂ ಏನು ಇದೇನೇ ಇರಲಿಲ್ಲ. ಆದರೆ ಅವತ್ತಿನ ಸಂದರ್ಭಕ್ಕೂ ಇವತ್ತಿನಿರುವಂಥ ಸಂದರ್ಭಕ್ಕೂ ತುಂಬ ಬದಲಾವಣೆ ಇರುವಂಥ ಸಂದರ್ಭ. ಆದ್ದರಿಂದ ಮೊದಲು ದೇವಿಗೆ ಸಮರ್ಪಣೆ, ನಂತರ ಭಕ್ತಗಣಕ್ಕೆ ಸಮರ್ಪಣೆ, ನಂತರ ಕಾಣದ ಕೈ ಅಂದರೆ ಮುಂದೆ ತೋರಿಸಿಕೊಳ್ಳದೇ ಹಿಂದೆ ತುಂಬ ಭಕ್ತಾದಿಗಳು ಇದಕ್ಕೆ ತುಂಬ ನನ್ನ ಬೆನ್ನಿಗೆ ಬೆನ್ನೆಲುಬುವಾಗಿ ನಿಂತಿರುವಂಥವ್ರು ಅವರ ಇದರಲ್ಲಿ ಅವ್ರಿಗೆ ಸಮರ್ಪಣೆ ಆಗಬೇಕು ಅಂತ ನಾನು ಹೇಳ್ಕೊತೀನಿ.
ಗುರುಗಳೇ, ನಾನು ಪ್ರಾರಂಭಿಕವಾಗಿ ದೇವಸ್ಥಾನದ ಬಗ್ಗೆ ತಿಳಿದಾಗ ಎರಡು ದಶಕ ಅಂತ ನಾನು ಹೇಳಿದೆ. ತಪಸ್ಸಿನ ರೀತಿಯಲ್ಲಿ ಆಚರಿಸಿದ್ರ, ಸಾಕಷ್ಟು ಅಡೆತಡೆಗಳು ಬಂದಿದೆ ಪ್ರಾರಂಭಿಕ ನೀವು ಹಂತದಲ್ಲಿ ಏನು ಪ್ರಾರಂಭ ಮಾಡಿದಾಗ. ಇವತ್ತು ನಿಮಗೆ ತುಂಬ ಜನ ಬಂದು ಅಪ್ರಿಷಿಯೇಟ್ ಮಾಡ್ಬೋದು. ಬಟ್ ಆ ದಿನಗಳು ನೆಂದಾಗ ಎಷ್ಟು ನಿಮಗೆ ಏನೋ ಖುಷಿ ಆಗುತ್ತಾ ಅಥವಾ ಏನು ಅನಿಸುತ್ತೆ ಆ ಸಂದರ್ಭ ನೆಂದಾಗ? ಯಾಕಂದರೆ ಅವಾಗೆಲ್ಲ ಅಕ್ಕಿ, ಇಡೀ ಅಕ್ಕಿ ಎಲ್ಲ ತಂದು ಚಿಕ್ಕ ಚಿಕ್ಕ ಒಲೆಲೆಲ್ಲ ಇಲ್ಲಿ ಅನ್ನ ಮಾಡಿ ಅನ್ನ ಸಂತರ್ಪಣೆ ಮಾಡಿದಂಥ ಫೋಟೋಗಳು ನೋಡಿದಾಗ ನಮ್ಗನ್ಸುತ್ತೆ.
ಅಂದರೆ ಒಂದೇನಪ್ಪ ಅಂತಂದರೆ, ಇಪ್ಪತ್ತೆರಡು ವರ್ಷಗಳ ಹಿಂದೆ ಏನು ದೇವಸ್ಥಾನದ ಮುಂದೆ ಬ್ಯಾಲ್ದ ಮರ ಐತೆ ಒಂದು.
ಹ್ಞೂ
ಆ ಬ್ಯಾಲ್ದ ಮರದಲ್ಲಿ ಬ್ಯಾಲ್ದ ಮರದಿಂದ ಬ್ಯಾಲ್ ಬ್ಯಾಲ್ದ ಮರದಲ್ಲಿ ಬ್ಯಾಲ್ದಕಾಯಿ ಯಾರೂ ತಿಂತಾ ಇರಲಿಲ್ಲ.
ಹ್ಞೂ ಹ್ಞೂ
ಬ್ಯಾಲ್ದಣ್ಣೆ ಬಿಡೋದು. ಈ ಸಂಕ್ರಾಂತಿ ಮಾಸ ಬತ್ತು ಅಂದರೆ ಬ್ಯಾಲ್ದಣ್ಣೆ ಉದುರ್ತಿತ್ತು, ಅದು ಯಾರೂ ತಿಂತಿರುವಂಥ ಸಂದರ್ಭ ಇರ್ತಿರಲಿಲ್ಲ. ಯಾಕೆಂದರೆ ಈ ಗ್ರಾಮದ ಬಹಿರ್ದೇಶಕ್ಕೆ ಹೋಗುವಂಥ ಒಂದು ಜಾಗವಾಗಿದ್ದಂಥ ಒಂದು ಸಂದರ್ಭ
ಹಾಂ ಹಾಂ ಅಂದರೆ ತಿಪ್ಪೆಗುಂಡಿ ಅಂತ ಹೇಳ್ಬಿಡಿ.
ತಿಪ್ಪೆಗುಂಡಿ.
ಓಕೆ.
ಏಕ ತಿಪ್ಪೆಗುಂಡಿನೇ ಇದ್ದದ್ದು.
ಹ್ಞೂ ಹ್ಞೂ
ಆ ಬ್ಯಾಲ್ದ ಮರನೂ ಅಷ್ಟು ಇದಾಗಿತ್ತು.
ಹ್ಞೂ ಹ್ಞೂ
ಇವತ್ತು ಲಕ್ಷಾಂತರ ಲಕ್ಷ ಭಕ್ತರುಗಳು ಬ್ಯಾಲ್ದ ಮರದಂಡ ಕೂತ್ಕೊಳ್ತಾರೆ, ಒಡ್ಡಾಡ್ತಾರೆ. ಲಕ್ಷಗಟ್ಟಲೆ ಭಕ್ತಾದಿಗಳು ಕ್ಷೇತ್ರಕ್ಕೆ ಬಂದು ಹೋಗುವಂಥ ಸಂದರ್ಭ ಆಗೋದು.
ಹ್ಞೂ ಹ್ಞೂ
ಎರಡು ಸಾವಿರದ ಹನ್ನೊಂದರವರೆಗೂ ಈ ಕ್ಷೇತ್ರದ ಮುಂಭಾಗ ಏನು ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಡ್ತೀವಿ, ದೇವಿಯ ಮುಂದೆಗಡೆ ಇರುವಂಥದ್ದು, ಎರಡು ಸಾವಿರದ ಹನ್ನೊಂದು ಫೆಬ್ರವರಿವರೆಗೂ ಸುಧಾ ತಿಪ್ಪೆಗುಂಡಿ ಇದ್ದಂಥ ಜಾಗನೇ.
ಹ್ಞೂ ಹ್ಞೂ ಯಾವುದೇ ಧಾರ್ಮಿಕ ಕ್ಷೇತ್ರಗಳ ಗುರುಗಳೇ, ಜನಗಳು ಬಂದಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ಸದೃಢರಾದರೆ ಸಾಮಾಜಿಕ ಜವಾಬ್ದಾರಿಯನ್ನು ಮರೆತುಬಿಡ್ತವೆ ಈಗಿನ ಕಾಲಘಟ್ಟದಲ್ಲಿ. ನಾವು ಕೂಡ ಸುಮಾರು ಕಡೆ ನೋಡಿದ್ದೀವಿ. ಆದರೆ ನೀವು ಈಗ ಒಂದು ಐದು ವರ್ಷದಿಂದ ಏನು ಸ್ಟಿಕ್ ಅಂತ ತೊಗೊಂಡಿದ್ರು ಬದ್ಧತೆಯಿಂದ ಅದನ್ನು ಈಗಲೂ ಕೂಡ ಚಾಚು ತಪ್ಪದೆ ನಡ್ಸ್ಕೊತಾ ಇದ್ದೀರಾ. ಫಾರ್ ಎಕ್ಸಾಂಪಲು, ಹಚ್ಚಿದ್ದು ಒಲೆ ಆರಿಲ್ಲ, ಪಾರ್ಕಿಂಗಿಗೆ ಫೀಸ್ ತೊಗೊತಾ ಇಲ್ಲ ನೀವು. ಜೊತೆಗೆ ನೀವೇನು ಸಾಮಾಜಿಕ ಈಗ ಯಾವುದೋ ಒಂದು ಚಿಕ್ಕ ಮಕ್ಕಳು ಒಂದು ಫ್ಯಾಮಿಲಿನೋ ಬಂತು ಅಂತಂದರೆ ಪರಂಪರೆ ಅಂತ ಮಾಡಿದ್ದೀರ. ಇಡೀ ಕರ್ನಾಟಕದ ವೈಭವ ವೈಭವ ಇತಿಹಾಸವನ್ನು ಕೇವಲ ಅರ್ಧ ಗಂಟೆಯಲ್ಲಿ ನೋಡಿ ಈಚೆ ಬಂದಂಥ ಒಂದು ಹೊಸ ಪ್ರಪಂಚ ಸೃಷ್ಟಿ ಮಾಡಿದ್ದೀರ. ಈ ಥರ ಒಂದು ಸ್ಟ್ಯಾಂಡ್ ತೊಗೋಬೇಕು, ನಿಮ್ಮ ವಿಶ್ವಾಸ ಅಚಲವಾದಂಥ ಒಂದು ನಂಬಿಕೆ ಡೈವರ್ಸೇ ಆಗಲಿಲ್ಲ, ಅದು ಬೇರೆ ಕಡೆ ಹೋಗಲಿಲ್ಲ, ಹೇಗೆ ಸಾಧ್ಯ ಆಯಿತು ಅಂತ?
ಏಕಸಾಧ್ಯ ಅಂತಂದರೆ ಧಾರ್ಮಿಕ ಕ್ಷೇತ್ರಗಳು ಅಂತಂದರೆ ಈಗ ನೀವು ಮೊದಲು ಹೇಳ್ದಂಗೆ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿಬಿಟ್ರು, ಭಕ್ತಾದಿಗಳು ಬಂದ್ಬಿಟ್ರು, ಅದರಿಂದ ಹಣ ಮಾಡ್ತಾರೆ ಅನ್ನುವಂಥ ಸಂದರ್ಭವ ಹೇಳುವಂಥ ಒಂದು ಸಂದರ್ಭ ತಪ್ಪೇನಲ್ಲ.
ಹ್ಞೂ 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 ಹ್ಞೂ
ಎಷ್ಟೋ ಜನಗಳು ಹೇಳುವಂಥದ್ದು, ಭಕ್ತಾದಿಗಳು ಹೇಳುವಂಥದ್ದು.
ಹ್ಞೂ
ಆದರೆ ಬಂದು ನೋಡಿದಂಥ ಸಂದರ್ಭದಲ್ಲಿ ಮಾತ್ರ ಅದು ಗೊತ್ತಾಗಲಿಕ್ಕೆ ಸಾಧ್ಯ. ಏಕೆ ಅಂತಂದರೆ ನಾವು ಎಲ್ಲೋ ಕುಂತ್ಕೊಂಡು ನಾವೇನೋ ಮಾತಾಡ್ಬೋದು, ಎಲ್ಲೋ ಕುಂತ್ಕೊಂಡು ನಾವೇನೋ ಒಂದು ಕಾಮೆಂಟ್ ಮಾಡ್ಬೋದು.
ಹ್ಞೂ
ಆದರೆ ಕಣ್ಣಾರ ನೋಡಿದ್ರು ಪ್ರಮಾಣಿಸಿ ನೋಡುವಂಥ ಒಂದು ವಾಕ್ಯ ಐತೆ.
ಹ್ಞೂ
ಆದರೆ ಬಂದು ನೋಡಿದಾಗ ಆ ಥರ ಕಷ್ಟಗಳೇನಿರ್ತದೆ, ಅದ್ರ ಹಿನ್ನೆಲೆ ಏನಿರ್ತದೆ ಅಂತ ನೋಡಲಿಕ್ಕೆ ಸಾಧ್ಯ ಆಗುವಂಥದ್ದು.
ಹ್ಞೂ ಹ್ಞೂ
ಏಕೆಂದರೆ ಒಂದು ಉದ್ದೇಶ ಮನುಷ್ಯನಿಗೆ ಹುಟ್ಟು ಎಷ್ಟು ನಿಶ್ಚಿತನೋ ಸಾವು ಅನ್ನೋದು ಅಷ್ಟೇ ಖಚಿತವಾಗಿರುವಂಥದ್ದು ಈ ಥರಲ್ಲಿ.
ಹ್ಞೂ
ಅಂದರೆ ತಿಂದಂಥ ಅನ್ನ ಅರ್ಗೋಗಿರ್ತದೆ, ಮಾತಾಡ್ದಂಥ ಮಾತು ಅರ್ಗೋಗಕ್ಕೆ ಸಾಧ್ಯತೆ ಇರಲ್ಲ.
ಆದರೆ ಒಂದು ವಿಚಾರ ಏನ್ಬೇಕಂದ್ರೆ, ಮನುಷ್ಯನಿಗೆ ಜೀವನದಲ್ಲಿ ಅನ್ನ, ಇವನೇನೇ ಕಷ್ಟಪಟ್ಟರು ಏನೇ ಮಾಡಿದ್ರು ಅನ್ನ ತಿನ್ನಲಿಕ್ಕೆ ಮಾತ್ರ ಅವಕಾಶ ಇರುವಂಥದ್ದು. ಹಣ ಅವನು ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಹಣ ತಿನ್ನೋಕ್ಕಾಗಲ್ಲ. ಅವ್ನು ಕೆ ಜಿಗಟ್ಟಲೆ ಚಿನ್ನ ಸಂಪಾದನೆ ಮಾಡಿದ್ರು ಚಿನ್ನ ಸಂಪ ತಿನ್ನೋಕ್ಕಾಗಲ್ಲ. ಅವನು ಸಾವಿರಾರು ಎಕರೆ ಜಮೀನು ಸಂಪಾದನೆ ಮಾಡಿದ್ರು ಜಮೀನ ಅದರಲ್ಲಿ ಉಣ್ಬಡ್ಸೋಕ್ಕಾಗಲ್ಲ. ಅವನೇನೇ ಮಾಡಿದ್ರೆ ಬೆವರು ಸುರಿಸ್ಬೇಕು, ಸಂಪಾದನೆ ಮಾಡಬೇಕು, ಒಂದಿಡಿ ಅಕ್ಕಿ ಹಾಕಬೇಕು, ಅನ್ನ ಮಾಡಬೇಕು, ಅನ್ನನೇ ತಿನ್ನಬೇಕೇ ಹೊರತು ಬೇರೆ ಏನು ತಿನ್ನೋಕ್ಕಾಗಲ್ಲ. ಆಮೇಲೆ ಬರುವಾಗಲೂ ಏನು ತರಲ್ಲ, ಹೋಗುವಾಗಲೂ ಏನು ತಗೋಗಲ್ಲ. ಅವನಿರೋದು ನಾಲ್ಕನೇ ಜೀವನದಲ್ಲಿ ಮಾತ್ರ ಅವನ ಜೀವನದ ಒಂದು ಜಂಜಾಟವನ್ನು ನಡ್ಸ್ಕೋಗೋಕ್ಕೆ ಸಾಧ್ಯ. ಮನುಷ್ಯ ಮಾನವ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಇದೊಂದು ಅರ್ಥ ಮಾಡ್ಕೊಬಿಟ್ರೆ ಸಾಕು, ಅವ್ನಿಗೇನು ಬೇಕಿಲ್ಲ. ಆದರೆ ಒಂದು ಉದ್ದೇಶ, ಇದು ನನ್ನ ಮಾನಸಿಕವಾಗಿ ಮನಸ್ಥಿತಿಲಿ ತಗೊಂಡಂಥ ನನ್ನ ಆತ್ಮಸ್ಥೈರ್ಯಕ್ಕೆ ನಾನು ಗುರ್ತಿಟ್ಕೊಂಡಂಥದ್ದು ಇದು. ನಾನು ಈ ಭೂಮಿ ಮೇಲೆ ಯಾವುದೋ ಪೂರ್ವಜನ್ಮದ ಒಂದು ಪುಣ್ಯನೋ, ಪುಣ್ಯದ ಒಂದು ಫಲನೋ, ಇಲ್ಲ ನನ್ನ ತಂದೆ ತಾಯಿ ಮಾಡಿರೋ ಪುಣ್ಯನೋ, ನಮ್ಮ ತಾತ ಮುತ್ತಾತರು ಮಾಡಿರೋ ಪುಣ್ಯನೋ, ಇಲ್ಲ ನಾನು ಪೂರ್ವಜನ್ಮದಲ್ಲಿ ಮಾಡಿದಂಥ ಒಂದು ಪುಣ್ಯನೋ ಏನೋ ಗೊತ್ತಿಲ್ಲ, ಇವತ್ತು ಅದೊಂದು ಸ್ಥಾನ ಸಿಕ್ಕದೆ. ಹಣ ಸಂಪಾದನೆ ಮಾಡೋದು ಎಷ್ಟೋ ಗೊತ್ತಲ್ಲ, ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆದರೆ ಒಬ್ಬ ವ್ಯಕ್ತಿಯ ಸಂಪಾದನೆ ಮಾಡೋದಲ್ಲ, ನಾಲ್ಕು ಜನ ಸಂಪಾದನೆ ಮಾಡೋದಲ್ಲ, ಅದು ಯಾವುದೇ ಕಾರಣಕ್ಕೂ ತುಂಬ ಕಷ್ಟಕರವಂಥದ್ದು. ಇವತ್ತು ಹಣವ ಕೊಟ್ಬಿಟ್ಟು ಬಂದರೆ ಒಂದು ಐನೂರು ಜನ ಬರ್ತಾರೆ, ಏ ಅವನೆಲ್ಲ ಸಂಪಾದನೆ ಮಾಡಿದ, ತಲೆ ಒಡೆ ಸಂಪಾದನೆ ಮಾಡಿದ ಬಿಡೋ ಕೊಟ್ಟ ಅಂತಂತಾರೆ. ಎಲ್ಲೋ ಕೊಟ್ಟರೆ ಆ ಕ್ಷಣಕ್ಕೆ ಮಾತ್ರ ಅದಷ್ಟೇ ಹಣ. ಆದರೆ ಒಂದು ತುತ್ತು ಅನ್ನ ಹಾಕ್ತೀವಲ್ಲ, ಅವನೆಲ್ಲೋ ಹಸ್ಕೊ ಬಂದಿರ್ತಾನೆ, ಹಸ್ಕೊ ಬಂದಾಗ ಒಂದು ತುತ್ತು ಅನ್ನ ತಿಂದಾಗ ಅಬ್ಬಾ ನೆಮ್ಮದಿ ಆಯಿತು, ತೃಪ್ತಿ ಆಯ್ತಪ್ಪ, ಯಾವ ಪುಣ್ಯಾತ್ಮಂತು ತನ್ನ ಕೊಟ್ಟ ಕಣಪ್ಪ ಅಂತ ಹಸ್ಸಂತ ಉಸಿರು ಬಿಟ್ಟು ಮನಸ್ಸಿಗೆ ತೃಪ್ತಿ ಆಗುವಂಥ ಒಂದು ಸಂದರ್ಭಕ್ಕೆ ಅವನು ಆಶೀರ್ವಾದ ಮಾಡ್ತಾನೆ ಮನಸ್ಪೂರ್ವಕವಾಗಿ. ಹಣ ಕೊಟ್ಟರೆ ಮನಸ್ಪೂ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಲ್ಲ. ಕೊಟ್ಟನು ಕೊಟ್ಟೆ ಇನ್ನೊಂದು ಐದು ಸಾವಿರ ಎಕ್ಸ್ಟ್ರಾ ಕೊಟ್ಟಿದ್ರೆ ಇನ್ನೊಂದು ಸ್ವಲ್ಪ ಯಾವ್ದಕ್ಕೂ ನನ್ನ ಕಷ್ಟ ಆಯಿತು ನೀಸ್ಕೊಳ್ಳೋಣಲ್ಲಪ್ಪ ಅನ್ನೋ ಒಂದು ಸಂದರ್ಭ ಬರ್ತದೆ. ಇದು ಒಂದು ನನ್ನ ಆತ್ಮಸ್ಥೈರ್ಯದಲ್ಲಿ ಮನಸ್ಸಿನ ನನ್ನ ಸಿದ್ಧಾಂತವಾಗಿ ನಾನು ಗುರುತಿಸ್ಕೊಂಡೆ.
ಅಲ್ಲ, ಇಷ್ಟ ಇಷ್ಟೆಲ್ಲ ಮಾಡಿದಿರಲ್ಲ, ಕಟುವಾದ ಟೀಕೆ ನಿಮ್ಮನ್ನು ಯಾವತ್ತು ಕುಗ್ಸಿಲ್ವಾ?
ಮತ್ತೊಂದು ಮತ್ತೊಂದು ವಿಚ ಅಂದರೆ ಕುಗ್ಗುವಂಥ ಸಂದರ್ಭ ಬಂದರೂ ಆ ಕ್ಷಣಿಕ ಅಷ್ಟೇ, ಮತ್ತೆ ಅದ ಅವ್ರು ಹೇಳಿದ್ದು ನನಗೆ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿರುವಂಥದ್ದು.
ಹ್ಞೂ ಹ್ಞೂ
ಮತ್ತೊಂದೇನಪ್ಪ ಅಂತಂದರೆ, ಈ ಕ್ಷೇತ್ರಕ್ಕೆ ಬಂದಂಥವ್ರಿಗೆ ಪಾರ್ಕಿಂಗ್ ಇಲ್ಲ, ಶುಲ್ಕ ಇಲ್ಲ ಅಂತ ಹೇಳಿದಂಥದ್ದು ಒಂದು ವಾಕ್ಯ.
ಹ್ಞೂ
ಪಾರ್ಕಿಂಗ್ಗೆ ಇವತ್ತು ಪಾರ್ಕಿಂಗ್ಗಳು ಯಾರು ಮಾಡ್ಕೋತಾರೆ, ಅವ್ರು ಸ್ವಯಂ ಪ್ರೇರಿತ ಜಾಗ, ರೈತರುಗಳು ತಮ್ಮ ಜಮೀನಿನ ಬಂದಂಥ ಭಕ್ತಾದಿಗಳಿಗೆ ಪಾರ್ಕಿಂಗ್ ಮಾಡ್ಕೋತಾರೆ, ಅದು ಸ್ವಯಂ ಪ್ರೇರಿತ ಜಾಗ. ನಾವು ಕ್ಷೇತ್ರದ ವತಿಯಿಂದ ಮಾಡೀವಿ. ಯಾಕೆ ಪಾರ್ಕಿಂಗ್ ಶುಲ್ಕ ಮಾಡಲಿಲ್ಲ ಅಂದರೆ, ಧಾರ್ಮಿಕ ಕ್ಷೇತ್ರಗಳಿಗೆ ಒಂದು ನಂಬಿಕೆಯಿಂದ ಕ್ಷೇತ್ರಕ್ಕೆ ಬರ್ತಾರೆ, ಅವರೆಲ್ಲವಂತ ನಿಂತ್ಕೊಂಡು ಅಡ್ಡಾಗ್ದಾಗ ಅವ್ರದ್ದೇ ಆದಂಥ ಒಂದು ಬೆಲೆ, ಒಂದು ಘನತೆ, ಒಂದು ಗೌರವ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ಅವನೇನೂ ಬೇಡದಂಥ ವ್ಯಕ್ತಿಗೂ ಅವ್ರ ಘನತೆ, ಅವ್ರಿಗೆ ತಕ್ಕಂತೆ ಅವ್ರಿಗೊಂದು ಗೌರವ ಇದ್ದೇ ಇರ್ತದೆ.
ಹ್ಞೂ
ನಾವು ಅದು ಆ ಕುಗ್ಸೋಕ್ಕೆ ಯಾರ ಕೈ ವ್ಯಕ್ತಿಯಿಂದ ಸಾಧ್ಯತೆ ಇಲ್ಲ.
ಹ್ಞೂ
ಅವ್ನಿಗೇನಿಲ್ಲ, ನಿರ್ಗತಿಕ, ಬಡವ, ಅತಿ ಬಡವ ಆದ್ರೂ ಅವ್ರಿಗೊಂದು ಗೌರವ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ನಾನು ಆಗರ್ಭ ಶ್ರೀಮಂತ, ನಾನೇನು ಮಾಡ್ತೀನಿ, ಏ ಅವನ ಹತ್ರ ಏನಿಲ್ಲ ಬಿಡು ಅಂತಂದಾಗ ಅವ್ನ ಗೌರವ ಕುಗ್ತದೆ.
ಹ್ಞೂ ಹ್ಞೂ
ಈ ಉದ್ದೇಶಕ್ಕೆ ನಾವೇನು ಮಾಡ್ದು ಅಂದರೆ, ಆ ವ್ಯಕ್ತಿಗೆ ಯಾವುದೇ ಒಬ್ಬ ದಾರಿ ಒಳಗಡೆ ಬರ್ತಾವನೆ ಅಂದರೆ ಹತ್ತು ರೂಪಾಯಿ ಕೊಡೋದಾಗಿಲ್ಲ, ಆ ವ್ಯಕ್ತಿ ಹತ್ರ ಧಾರ್ಮಿಕ ಕ್ಷೇತ್ರಕ್ಕೆ ಬಂದಾಗ ಇರೋದೇ ಇಲ್ವೋ, ಇಲ್ಲ ಅಯ್ಯೋ ಅವ್ರದಂಥ ಒಂದು ವ್ಯವಸ್ಥೆ ಇದ್ದಾಗ ಗೌರವ ಇರ್ಬೇಕಾದ್ರೆ ಏ ಕೊಟ್ಬಿಡ ಗೊತ್ತಿರಲ್ತು, ಏ ಕೊಟ್ಬಿಡೋಗಯ್ಯ ಅಂತ ಹೇಳಿರ್ತಾರೆ.
ಹ್ಞೂ
ಆಗ ಅವ್ರಿಗೊಂದು ಮಾನಸಿಕವಾಗಿ ಕುಗ್ಗುವಂಥ ಸನ್ಮ ಅವ್ರಿಗೆ ಗೌರವ ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ
ಆಗ ಧಾರ್ಮಿಕ ಕ್ಷೇತ್ರಕ್ಕೆ ಒಳಗಡೆ ಬರ್ತಾರೆ ಬೇಕಾದ್ರೆ ಅಯ್ಯೋ ಇಲ್ಲಿ ಬಂದಪ್ಪ ನನಗೆ ಯಾಕಪ್ಪ ಈ ಥರ ಪರಿಸ್ಥಿತಿ ಆಗ್ತು ಅನ್ಕೊಂಡು ಮನಸ್ಸಿಗೆ ನೋವು ಹಾಕುವಂಥ ಸಂದರ್ಭ ಬರ್ತದೆ. ಅದರಿಂದ ಅದಲ್ಲೇ ಸ್ಟಾಪ್ ಮಾಡಿದ್ದು ಬೇಡ, ಇದರಿಂದ ಏನೇ ಬರುವಂಥ ಸಂದರ್ಭ ಏನು ಅವಶ್ಯಕತೆ ಇಲ್ಲ.
ಭಕ್ತರಿಗೆ ಅದೇ ಭಕ್ತ ಒಳಗಡೆ ಕ್ಷೇತ್ರಕ್ಕೆ ಬಂದಾಗ ತಾಯಿ ಒಳ್ಳೇದು ಮಾಡಿದಾಗ ಅವ್ರು ಹತ್ತು ರೂಪಾಯಿ ನಾವು ಪಾರ್ಕಿಂಗ್ ಚಾರ್ಜ್ ಇಸ್ಕೊಳ್ಳೋ ಬದಲು ನೂರು ರೂಪಾಯಿ ಅದೇ ಭಕ್ತ ನಾಳೆ ಒಂದಿನ ಬಂದು ಕೊಟ್ಬಿಟ್ಟು ಹೋಗ್ತಾನೆ.
ಹ್ಞೂ
ಆಗ ನಾಲ್ಕು ಜನಕ್ಕೆ ಅನ್ನ ಹಾಕ್ಬೋದು, ಅದೇ ಒಂದು ವ್ಯವಸ್ಥೆ ಆಗ್ತದೆ.
ಓಕೆ.
ನಾವು ಮ್ಯೂಸಿಯಂ, ನಮ್ಮ ಪರಂಪರೆ ಅನಾವರಣ ಅಂತ ಏನು ಮ್ಯೂಸಿಯಂ ಮಾಡಿದೆವೋ ಆ ಮ್ಯೂಸಿಯಂನ ಉದ್ದೇಶ ಒಂದೇನೆಂದರೆ, ಇವತ್ತಿನ ಸಮಾಜದಲ್ಲಿ ನಾವೆಲ್ಲ ಮೊಬೈಲ್ನ ಅಡಿಕ್ಟ್ ಆಗಿವಿ. ಅಂದರೆ ಇಂದಿನ ಪೀಳಿಗೆಯಲ್ಲಿ ಇಂದ ಇಪ್ಪತ್ತು ಹತ್ತರಿಂದ ಇಪ್ಪತ್ತು ವರ್ಷಗಳ ಹಿಂದೆ ಇದ್ದಂಥ ನಮ್ಮಲ್ಲಿ ಯಾವುದೇ ಮನೆಗಳಿಲ್ಲ, ಹಳ್ಳಿ ಸೊಗಡುಗಳಿಲ್ಲ.
ಹ್ಞೂ
ಆಮೇಲೆ ಎಷ್ಟೋ ಜನ ಧಾರ್ಮಿಕ ಸುಧಾರಕರು, ಸ್ವತಂತ್ರ ಹೋರಾಟಗಾರರು, ಈ ಥರ ಇರೋಂಥವ್ರು ನಮಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇವತ್ತಿನ ಮಕ್ಕಳುಗಳಿಗೆ. ಇದು ಮುಂದಿನ ಪೀಳಿಗೆಗೆ ಉಪಯೋಗ ಆಗಬೇಕು. ಇವತ್ತು ಏನೇ ಮಾಡ್ಬೋದು, ಮೊದಲೇ ಹೇಳ್ದಂಗೆ ಹಣ ಮಾಡ್ಬೋದು, ಆಸ್ತಿ ಮಾಡ್ಬೋದು, ಅಂತಸ್ತು ಮಾಡ್ಬೋದು, ಆ ಥರ ವಸ್ತುಗಳನ್ನು ಸಂಗ್ರಹಿಸಿ ಇಡುವಂಥದ್ದಲ್ಲ, ಅದು ತುಂಬ ಕಷ್ಟಕರವಾದಂಥದ್ದು. ಅದರಿಂದ ಇಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದ ಬಲವಾಗಿ ಆತ್ಮಸ್ಥೈರ್ಯದಿಂದ ನಿರ್ಧಾರ ಮಾಡ್ಕೊಂಡು ವ್ಯವಸ್ಥೆ ಮಾಡಿರುವಂಥ ಸಂದರ್ಭದಲ್ಲಿ.
ಓಕೆ, ಇದೇ ನೋಡಿ ಹೇಳ್ತೀನಿ, ಯಾಕೆಂದರೆ ಸ್ವಾಮ್ಯತೆ ಇದೆ ಇವ್ರು ಹೇಳಿದ್ದಕ್ಕೂ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡು ಅಥವಾ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅವ್ರು ಕೂಡ ಒಬ್ಬ ಮನುಷ್ಯ ಸಾಧನೆ ಮಾಡಿದಂಥನ್ನ ಸಂರಕ್ಷಿಸಿ ರಕ್ಷಿಸಿ ಅದನ್ನು ಪರಾಮರ್ಶಿಸಿ ಜನಗಳಿಗೆ ತಿಳಿ ಹೇಳೋದಕ್ಕೆ ಮಾಡಿದಂತಹ ಗುರುತರವಾದಂಥ ಕೆಲಸಗಳೇ ಇವು. ಇದಕ್ಕೆ ಸಂದಿದೆ. ಅದನ್ನು ನಾವೆಲ್ಲ ಹೆಮ್ಮೆ ಪಡಬೇಕು. ಕರ್ನಾಟಕದ ಕನ್ನಡಿಗರು ಹೆಮ್ಮೆ ಪಡಲೇಬೇಕಾದಂಥ ವಿಷಯ ಇವತ್ತು ಸಾಧಿಸಿರತಕ್ಕಂಥದ್ದು. ಗುರುಗಳೇ, ಈಗ ನಮ್ಮ ತುಮಕೂರು ಮಠ ಆಗಿರ್ಬೋದು, ಸಿದ್ಧಗಂಗಾ ಮಠ ಅಥವಾ ಧರ್ಮಸ್ಥಳ ಆಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, ಇವು ಅವಾಗಿಂದ ತ್ರಿವಿಧ ದಾಸೋಹವನ್ನು ಮಾಡ್ಕೊತ ಬಂದಿದೆ, ಜವಾಬ್ದಾರಿನ ಕೂಡ ವಹಿಸ್ಕೊಂಡಿದೆ. ಒಂದು ಕಾರ್ಯಕ್ರಮಕ್ಕೆ ಅನ್ನದಾಸೋಹ ಮಾಡೋಂಥದ್ದು ತುಂಬ ಕಷ್ಟ ಇದೆ. ಇವತ್ತು ಡೇ ಇದು ವೀಕೆಂಡ್ ವೀಕ್ ಡೇಸಲ್ಲಿ ನಲ್ವತ್ತು ಸಾವಿರ ಬರ್ತಾರೆ, ವೀಕೆಂಡಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಹೆಂಗೆ ಮ್ಯಾನೇಜ್ ಮಾಡ್ತಾರೆ? ಯಾವತ್ತು ನಿಮಗೆ ಕಷ್ಟ ಅನಿಸಿಲ್ವಾ ಅಷ್ಟು ಜನಕ್ಕೆ ಬಂದವ್ರಿಗೂ ಬಿಸಿ ಬಿಸಿಯಾಗಿ ರುಚಿಯಾಗಿ ಅನ್ನ ಮಾಡಾಕ್ತಿರಲ್ಲ ಅಂತ?
ಆದರೆ ಒಂದು ವಿಚಾರ ಹೇಳ್ಕೊತೀನಿ, ದೊಡ್ಡ ಕ್ಷೇತ್ರಗಳಿಗೆ ಇದನ್ನು ಹೋಲಿಕೆ ಮಾಡ್ಕೊಳ್ಳೋಕ್ಕೆ ನಾನು ನನ್ನ ಮನಸ್ಸಿಂದ ಇಚ್ಛೆ ಪಡೋಕ್ಕೋಗಲ್ಲ. ಯಾಕೆಂದರೆ ಅದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊ ಬಂದಂಥ ಕ್ಷೇತ್ರಗಳು, ಧರ್ಮಸ್ಥಳನೇ ಆಗ್ಬೋದು, ಸಿದ್ಧಗಂಗಾ ಮಠ ಆಗ್ಬೋದು, ಇನ್ನೂ ದೊಡ್ಡ ದೊಡ್ಡ ಕ್ಷೇತ್ರಗಳಿವೆ. ಆದರೆ ಇದು ಪ್ರಬಂಧಮಾಲ ಈಗ ಪ್ರಬಂಧಮಾನಲ್ಲಿ ಬಂದಂಥ ಒಂದು ಕ್ಷೇತ್ರ, ಇಪ್ಪತ್ತೆರಡು ವರ್ಷಗಳಿಂದ ಈಚೆಗೆ ಬಂದಂಥ ಒಂದು ಕ್ಷೇತ್ರ. ಆದರೆ ಅದಾಗಿದ್ರೂ ಸುಧಾ ಈ ಕ್ಷೇತ್ರದಲ್ಲಿ ಬಂದಂಥ ಭಕ್ತರಿಗೆ ಅವ್ರು ಏನೇ ಬಂದಿರ್ಬೋದು, ಹಸುವಿಂದ ಬಂದವರಿಗೆ ಅಂತೂ ತನ್ನಾಕ್ಬೇಕು ಅನ್ನೋ ಸಂದರ್ಭ. ಕಷ್ಟ ಅನ್ನೋದು ಏನೂ ನಮ್ಗೆ ಅನಿಸ್ತಾ ಇಲ್ಲ. ಯಾಕೆಂದರೆ ತಾಯಿಯ ಶಕ್ತಿ ಕೊಟ್ಟಿದ್ದಳೋ ಇಲ್ಲ ಭಕ್ತರ ಒಂದು ಪ್ರೋತ್ಸಾಹ ಅನ್ನೋದು ನಮ್ಗೆ ಗೊತ್ತಿಲ್ಲ. ಏನೋ ಆ ಕ್ಷಣಕ್ಕೆ ಅದು ಯಾವ ರೀತಿ ನಡಿಬೇಕು ನೋಡ್ಕೊ ಹೋಗ್ತದೆ.
ಹ್ಞೂ ಹ್ಞೂ
ಯಾಕೆಂದರೆ ನಂಬ ಎಷ್ಟೋ ಜನ ನಂಬಲ್ಲ. ಕಳೆದಂಥ ನವೆಂಬರ್ ತಿಂಗಳಲ್ಲಿ ಮೂರು ಸಾವಿರದ ಏಳ್ನೂರು ಚಿಲ್ಲರೆ ಮೂಟೆ ಅಕ್ಕಿ, ಇಪ್ಪತ್ತೈದು ಕೆ ಜಿ ಅಕ್ಕಿ ಖಾಲಿಯಾಗಿರುವಂಥದ್ದು.
ಹ್ಞೂ ಖಾಲಿಯಾಗಿದೆ.
ಎರಡು ಸಾವಿರದ ಇನ್ನೂರು ಚಿಲ್ಲರೆ ಮೂಟೆ ಅಕ್ಕಿ ಕ್ಷೇತ್ರಕ್ಕೆ ಭಕ್ತ ಭಕ್ತಗಣದಿಂದ ಬಂದಿರುವಂಥವಂಥದ್ದು.
ಹ್ಞೂ
ಬರೀ ರೇ ರೈಸು ಒಂದು ಅಕ್ಕಿ ಒಂದಿಷ್ಟು ಖರ್ಚಾಗೋದಂದರೆ ಅದಕ್ಕೆ ಮೂಲಭೂತ ಸೌಕರ್ಯಗಳು ಇನ್ನೇನೇನು ಬೇಕು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಂತ ಸಂದರ್ಭ. ಆದರೆ ಇದು ಕಷ್ಟ ಅಂತೇನಿಲ್ಲ, ತಾಯಿ ಆಶೀರ್ವಾದ, ಭಕ್ತಾದಿಗಳ ಒಂದು ಸಹಕಾರ ನಡೀತದೆ.
ಓಕೆ,
ಮತ್ತು ಇದ್ರಲ್ಲಿ ಇನ್ನೊಂದೇನಪ್ಪ ಅಂದರೆ ದಾಸೋಹ ನಮ್ಮಲ್ಲಿ ಎಲ್ಲ ಉರುವಲು ಕಟ್ಟಿಗೆ ಸೌದೆಗಳಿಂದ ನಡೀತಾರೆ, ಯಾವುದೇ ಗ್ಯಾಸ್ ಉಪಯೋಗಿಸುವಂಥದ್ದಲ್ಲಿ ಏನು ಮಾಡ್ತಾರಲ್ಲ. ಆದರೆ ಆ ಕ್ಷಣಿಕ ಕಷ್ಟ ಅನಿಸ್ತದೆ. ಆಮೇಲೆ ಯಾರೋ ಒಬ್ಬ ಭಕ್ತ ಬಂದು ಏ ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು, ಯಾವ ಥರ ಮಾಡ್ತಾರೆ ನನಗೆ ಆ ಕಷ್ಟ ಅನ್ನೋದು ಒಂದು ಕ್ಷಣಿಕ ಅದು ಹೊಂಟೋಗಿರ್ತದೆ. ಆ ಖುಷಿಗೆ ಬೆಲೆ ಕಟ್ಟೋಕ್ಕಾಗಲ್ಲ, ಅವ್ರು ಹೇಳಿದಂಥ ಒಂದು ವಾಕ್ಯಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕಂದರೆ ನಮ್ಮ ಮನೇಲಿ ಐದು ಜನ ಬಂದರೆ ಅಡುಗೆ ಮಾಡೋಕ್ಕಾಗಲ್ಲ, ನಮ್ಮ ಮನೆ ಹೆಂಡ್ತಿಗೋ ನಮ್ಮ ಮಗಳಿಗೋ ಹೋಗಿ ಹೇಳಿದ್ರೆ ಐದು ಜನಕ್ಕೆ ಊಟ ಕೊಡು ಅಂದರೆ ನಮಗೆ ಇದು ಮಾಡ್ತಾರೆ, ನೀವು ಇಷ್ಟು ಜನಕ್ಕೆಲ್ಲ ಬಂದಾಗ ನೀವು ಇಷ್ಟು ಅನ್ನ ದಾಸೋಹ ಮಾಡ್ತಿದ್ರಿ ಅಂತಾರೆ.
ಹೌದೌದು.
ಆಗ ಆ ಹೇಳ್ದಂಥ ಒಂದು ವಾಕ್ಯದಲ್ಲ, ಅದೆಂಥ ಕಷ್ಟ ಅಂದರೂ ಆ ಕ್ಷಣಿಕದಲ್ಲಿ ಮರ್ತೋಗಿರ್ತದೆ, ಆ ಖುಷಿಗೆ ಬೆಲೆ ಕಟ್ಟೋಕ್ಕಾಗಲ್ಲ.
ಓಕೆ ಗುರುಗಳೇ, ಇಷ್ಟು ಸುದೀರ್ಘವಾಗಿ ನೀವು ಸಾಕ್ತಾ ಬಂದಿದ್ದೀರಿ ಎರಡು ದಶಕಗಳ ಕಾಲ ಈ ಧಾರ್ಮಿಕ ಕ್ಷೇತ್ರವನ್ನು ಜನರ ಕ್ಷೇತ್ರವನ್ನಾಗಿಸಲು ಭಾಳ ಕಷ್ಟಪಟ್ಟಿದ್ದೀರಾ. ನಿಮ್ಮ ಜೀವಮಾನದಲ್ಲಿ ಇಷ್ಟು ವರ್ಷಗಳಲ್ಲಿ ನಿಮಗೆ ತುಂಬ ಸಂತೋಷ ಆಗಿದ್ದ ದಿನ ಯಾವುದು ಅಂತ?
ನನಗೆ ಸಂತೋಷ ಆದ ದಿನ ಅಂತಂದರೆ ಪ್ರತಿನಿತ್ಯ ಒಂದು ಕಡೆ ಸಂತೋಷ ಆಗ್ತಾ ಇರ್ತದೆ ಪ್ರತಿನಿತ್ಯ.
ಹ್ಞೂ
ಆದರೆ ಇವತ್ತು ಮರೆಯೋಕ್ಕಾಗ್ದಾರಂಥ ಒಂದು ದಿನ.
ಹ್ಞೂ ಹ್ಞೂ
ಏಕೆಂದರೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಮತ್ತು ಏಷ್ಯನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಈ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ. ಯಾಕೆ
ಈಗ ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಬರ್ತಾ ಇದ್ದಾರೆ ಈಗ ನಮ್ಮ ಕ್ಷೇತ್ರಕ್ಕೆ. ಇಲ್ಲಿ ಏನಂತ ಪವಾಡ ನಡೀತಾ ಇದೆ? ನೀವು ನೋಡಿದ ಪ್ರಕಾರವಾಗಿ ಯಾವುದೋ ಒಂದು ಭಕ್ತಾದಿಗಳ ಜೀವನದಲ್ಲಿ ಈ ಥರ ಒಂದು ಪವಾಡ ನಡೀತು, ಅದು ನಮ್ಮ ಮನಸ್ಸಲ್ಲಿ ತುಂಬ ಕಾಡ್ತಾ ಇದೆ ಸುದೀರ್ಘವಾಗಿ ಅಂದರೆ ಯಾವ ಇನ್ಸಿಡೆಂಟ್ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಅಲ್ಲ, ಅಂಥವು ಹೇಳಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕೆಂದರೆ ಒಬ್ಬೊಬ್ಬರೇ ಒಂದೊಂದು ಥರ ಹೇಳ್ತಾರೆ, ಒಬ್ಬೊಬ್ಬರೇ ಒಂದೊಂದು ವಾಕ್ಯಗಳು ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ನಾನು ಕೋರ್ಟ್ಗೆ ಹೋಗಿದ್ದೆ, ಕೋರ್ಟ್ ಕೆಲಸ ಕೆಲಸ ಆಯಿತು ಅಂತ ಹೇಳ್ತಾರೆ. ಅದ ನನ್ನ ಬಾಯಲ್ಲಿ ಕೇಳೋದ್ಕಿಂತ ಭಕ್ತಾದಿಗಳ ಬಾಯಲ್ಲಿ ಹೇಳಿದ್ರೆ ಅದೊಂದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಹ್ಞೂ ಓಕೆ
ಯಾಕೆ ನಾನು ಒಬ್ಬನೇ ಹೇಳೋಕ್ಕೋದ್ರೆ ಅವ್ರದ್ದು ಏನೋ ಅವ್ರ ಕ್ಷೇತ್ರ ಬೆಳೆಸ್ಕೊಳ್ಳೋಕ್ಕೋಸ್ಕರ, ಇಂಪ್ರೆಷನ್ ಕೊಡೋಕ್ಕೋಸ್ಕರ ಹೇಳ್ಕೊತವ್ರೆ ಅಂತಂತಾರೆ.
ಹ್ಞೂ
ಅದರಿಂದ ಭಕ್ತಾದಿಗಳು ಹೇಳಿದ್ರೆ ಇದು ತುಂಬ ಅನುಕೂಲ ಅಂತ ನನ್ನ ಅನಿಸಿಕೆ ಇದು.
ಓಕೆ, ಈಗ ಈ ವಿಡಿಯೋ ನೋಡ್ತಾ ಇರ್ತಾರೆ, ಸಾಕಷ್ಟು ಜನ ಬರೋರು ಇರ್ತಾರೆ, ಬರಬೇಕು ಅಂದ್ಕೊಂಡಿರ್ತಾರೆ. ಇಲ್ಲಿ ಕೆಲವು ಒಂದೊಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದೊಂದು ಥರ ಪದ್ಧತಿಗಳಿದೆ. ಮನೆಯಿಂದನೇ ಏನೋ ಒಂದು ಹರಕೆ ಕಟ್ಕೋಬೇಕು, ಇಲ್ಲಿಗೆ ಬಂದು ಏನೋ ಒಂದು ಕಟ್ಟಬೇಕು. ಈ ನಮ್ಮ ಗೌಡಗೆರೆ ಕ್ಷೇತ್ರದಲ್ಲಿ ಈ ಒಂದು ಹೇಳ್ಬಿಡಿ, ಅಂದರೆ ಬರೋದಕ್ಕಿಂತ ಮುಂಚೆ ಏನಿರುತ್ತೆ, ಇಲ್ಲಿ ಯಾವ ಥರ ಸೇವೆಗಳನ್ನ ಅವ್ರು ಪಡಿಬೋದು ಅಂತ ಹೇಳ್ಬಿಡಿ ಒಂದು ಮಾತಲ್ಲಿ.
ಅಂದರೆ ಇಲ್ಲಿ ಏನಂತಪ್ಪ ಅಂದರೆ ಕ್ಷೇತ್ರದಲ್ಲಿ ಬಂದಂಥ ಸಂದರ್ಭದಲ್ಲಿ ಅವ್ರ ಭಕ್ತಿ ಮುಖ್ಯ.
ಹ್ಞೂ
ಭಕ್ತಿಯಾಗಿ ಬಂದರೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ತಾಯಿ ಖಂಡಿತ ಒಳ್ಳೇದು ಮಾಡ್ತಾಳೆ.
ಹ್ಞೂ
ಬರುವಂಥವ್ರು ಏನು ಮಾಡ್ತಾರೆ ಅಂದರೆ ತಾಯಿಯಿಂದ ಆಮೇಲೆ ಇಲ್ಲಿ ಬರ್ತಾರೆ, ಕಾಯಿ ಕಟ್ತಾರೆ ಪ್ರತಿನಿತ್ಯ. ಅದಾದಮೇಲೆ ಪ್ರತಿ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಲಿ ತೀರ್ಥಸ್ಥಾನ ಇರ್ತದೆ, ಉಪ್ಪಿನ ಸೇವೆ ಮಾಡ್ತಾರೆ, ಮತ್ತು ಬೆಲ್ದಾರ್ತಿ ಮಾಡ್ತಾರೆ ಕಷ್ಟ ಕಾರ್ಪಣ್ಯಗಳ ಕಳೆಯೋಕ್ಕೋಸ್ಕರ ಇದು ಮಾಡೋಂಥದ್ದು. ಆದರೆ ಏನೇ ಮಾಡಿದ್ರೂ ನಮ್ಮಲ್ಲಿ ಯಾವುದೂ ಕಟ್ಟುಪಾಡುಗಳಿಲ್ಲ. ಭಕ್ತಿಯಿಂದ ಅವ್ರು ಏನು ಸೇವೆ ಮಾಡಿದ್ರೂ ತಾಯಿಗೆ ತಲುಪೇ ತಲುಪ್ತದೆ.
ಹ್ಞೂ
ಭಕ್ತಿ ಇಲ್ದೇ ಇವತ್ತು ನಾನು ಗೌಡಿಗೆರೆಗೆ ಹೋಗ್ತೀನಿ, ಕಾಯಿ ಕಟ್ಟಿದ್ರೆ ನಾನು ಏಳು ವಾರ ಕಟ್ಟಬೇಕು ಅಂತಿದ್ರು, ನಾನು ಕಟ್ಬಿಟ್ಟು ಬಂದರೆ ನನಗೆ ನಾಳೆ ಕುಬೇರ ಆಗ್ಬಿಡ್ತೀನಿ ಅನ್ನೋದು ಅದು ಆಸೆ ಇಟ್ಕೊಂಡು ಯಾರು ಬರಬೇಡಿ ದಯವಿಟ್ಟು. ಹೋದರೆ ನಾನು ಬೆಲ್ಲದಾರ್ತಿ ಮಾಡಿದ ತಕ್ಷಣ ನನಗೆ ಪಟ್ಟಂತ ನನಗೆ ಕುಬೇರ ಆಗ್ಬಿಡ್ತೀನಿ, ನಾನು ಹೋದ ತಕ್ಷಣ ನನಗೆ ಒಳ್ಳೇದಾಗ್ತದೆ ಅಂದರೆ ಆ ಆಸೆ ಇಟ್ಕೊಬರ್ಬೇಡಿ. ಉಪ್ಪು ಹಾಕ್ಬಿಟ್ರೆ ನನಗೆ ಏನೇನೋ ತೊಂದರೆ ಆಗೋಗಿತ್ತು ಎಲ್ಲ ಹೊಂಟೋಯ್ತದೆ ಅನ್ಕೊಂಡು ಹಂಗಿದ್ರೆ ಬರಲೇಬೇಡಿ. ಅಂದರೆ ಆಸೆ ಇಟ್ಕೊಂಡು ಏನು ಬರಬೇಡಿ. ಆಸೆ ಅನ್ನೋದು ಭಾಳ ನಿರಾಸೆ. ಆಸೆ ಇರಬೇಕು, ಅತೀ ನಮಗೆ ದುರಾಸೆ ಇರೋದಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ
ಭಕ್ತಿ ಇರಬೇಕು, ಅತೀ ಮೌಢ್ಯತೆಗೆ ಒಳಗಾಗುವಂಥ ಸಂದರ್ಭ ಹೋಗೋಕ್ಕೆ ಹೋಗ್ಬಾರ್ದು.
ಹ್ಞೂ
ನಮ್ಮಲ್ಲಿ ಎಷ್ಟು ಇರಬೇಕು ಅಂತಂದರೆ ನನ್ನ ಆತ್ಮಸ್ಥೈರ್ಯ, ನನ್ನ ಆತ್ಮಸಾಕ್ಷಿಯಾಗಿ ನನ್ನ ನಂಬಿಕೆ ಇರಬೇಕೇ ಹೊರತು ಇನ್ನೊಬ್ರು ಏನು ಹೇಳಿದ್ರು ಅದಕ್ಕೋಸ್ಕರ ನಾನು ಮಾಡ್ತೀನಿ, ಇನ್ನೊಬ್ರು ಏನು ಹೇಳಿದ್ರು ನಾನು ಮಾಡ್ತೀನಿ ಅನ್ಕೋದ್ರೆ ಅದು ಯಾವುದೂ ಅನುಕೂಲವಾಗಿರುವಂಥ ಸಂದರ್ಭ ಆಗಿರಲ್ಲ.
ಓಕೆ
ನನ್ನ ನಂಬಿಕೆಯಿಂದ, ನನ್ನ ಆತ್ಮಸಾಕ್ಷಿಯಿಂದ ನನ್ನ ಬಂದು ಖಂಡಿತ ನನಗೆ ಒಳ್ಳೇದು ಅದೇ ಆಗ್ತದೆ. ನಾನು ಇನ್ನೊಬ್ರು ನಂಬ್ಸಕ್ಕೆ ಹೋಗ್ಸೋದು ಬೇಡ, ನನ್ನ ತಾಯಿ ನನಗೆ ಒಳ್ಳೇದು ಮಾಡಿ, ನಾನು ಒಳ್ಳೇದು ಮಾಡೀನಿ, ನನ್ನ ತಾಯಿ ಒಳ್ಳೇದು ಮಾಡೇ ಮಾಡ್ತಾಳೆ ಅಂದರೆ ಅವ್ರು ಏನೇ ಅನ್ಕೊ ಬಂದರೂ ಆ ತಾಯಿ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾಳೆ. ಯಾವುದೇ ಸೇವೆ ಮಾಡಿದ್ರು ಖಂಡಿತ ಅವ್ರಿಗೆ ತಾಯಿ ಆಶೀರ್ವಾದ ಸಿಕ್ಕೇ ಸಿಗ್ತದೆ.
ಗುರುಗಳೇ, ಈಗ ಇದು ಎರಡು ದಶಕಗಳು ನೀವೇನು ಶ್ರಮಪಟ್ರಿ, ತಪಸ್ಸು ಆಚರಿಸಿದ್ರಿ ಅಂತ ಹೇಳಿದೆ. ಮುಂಚೆ ಈ ತಿಪ್ಪೆಗುಂಡಿ ಆದಾಗ ನಿಮ್ಮ ಕಷ್ಟಗಳು ನಿಮಗೆ ಗೊತ್ತು, ಏನೆಲ್ಲ ಸವಾಲುಗಳನ್ನು ಎದುರಿಸಿದ್ರಿ ಅಂತ. ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಇದೇ ತಿಪ್ಪೆಗುಂಡಿಲಿ ಈ ಥರ ಒಂದು ಕ್ಷೇತ್ರ ಸುಕ್ಷೇತ್ರ ಆಗುತ್ತೆ ಅಂತ ನಿಮಗೆ ಸ್ವತಃ ಯಾವ ಥರ ಅನಿಸುತ್ತಾ?
ನನ್ನ ಜೀವನದಲ್ಲೂ ತಾಯಿ ನನ್ನ ಬೆನ್ನಿಂದೆ ಅವಳೆ.
ಹ್ಞೂ
ಆ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಈ ಕ್ಷೇತ್ರ ಈ ಮಟ್ಟಕ್ಕೆ ಹೋಗ್ತದೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಕಳೆದಂಥ ನಾಲ್ಕೈದು ವರ್ಷಗಳಿಂದ ಸುಧಾ ನಾವು ಅಂದ್ಕೊಂಡಿರಲಿಲ್ಲ. ಆದರೆ ಇವತ್ತು ಆ ತಾಯಿಯ ಒಂದು ಮಹಿಮೆ ಇಲ್ಲದೆ ಅಂತಂದರೆ ವಿದೇಶಗಳಲ್ಲಿ ಕೊಂಡಾಡುವಂಥ ಒಂದು ಸಂದರ್ಭ ಆಗ್ತದೆ. ವಿದೇಶದ ಭಕ್ತಗಣವನ್ನು ಕ್ಷೇತ್ರಕ್ಕೆ ಕರೆಸ್ಕೊಳ್ಳುವಂಥ ಸಂದರ್ಭ ಇದೆ. ವಿದೇಶದಲ್ಲಿ ತನ್ನ ಭಕ್ತಾದಿಗಳನ್ನು ದಿನೇ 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 ಬೆಳೆಸುವಂಥ ಒಂದು ಸಂದರ್ಭ ಆಗಿದೆ. ಅದು ತುಂಬ ಒಂದು ಹೆಮ್ಮೆಯ ವಿಚಾರ.
ಓಕೆ ಗುರುಗಳೇ, ಈ ಕ್ಷೇತ್ರಕ್ಕೆ ಬಂದ ನಂತರ ಈಗ ಜನಗಳು ಮ ಏನೋ ಪವಾಡ ಆಗಿದೆ, ಇದು ಎರಡನೇ ಧರ್ಮಸ್ಥಳ ಆಗಿದೆ, ಈ ಥರ ಜನಗಳು ಮಾತಾಡೋದು ನಾವು ಕೇಳ್ತಾ ಇದೀವಿ. ಇದು ನಿಮ್ಮ ಪರ್ಸೆಪ್ಷನ್ ಅಲ್ಲ, ನಾನು ಹೇಳ್ತಾ ಇದ್ದೀನಿ. ನಾವೆಲ್ಲ ಸಾಕಷ್ಟು ಜನ ಮಾತಾಡ್ಸಿದ್ದೀನಿ. ಈಗೇನು ಈ ಏಷ್ಯಾ ಬುಕ್ ಆಫ್ ರೆಕಾರ್ಡರು ಒಂದಷ್ಟು ಮಾನದಂಡಗಳನ್ನ ಇಟ್ಕೊಂಡು ಈಗ ಅವಾರ್ಡ್ ಕೊಟ್ಟರು, ಸೇಮ್ ಆ ಥರದ್ದೆಲ್ಲ ಹೇಳಿದಾಗ ಅದನ್ನೆಲ್ಲ ಹೇಗೆ ನೀವು ಸ್ವೀಕಾರ ಮಾಡ್ತೀರಿ? ಅವೆಲ್ಲ ವರ್ಡ್ ಕಿವಿಗೆ ಬಿದ್ದಾಗ ಈಗ ಕೆಲವರು ನಾನೇ ನೋಡಿದ್ದೀನಿ, ನಡೆಯೋಕ್ಕಾಗ್ದಿಲ್ದವ್ರು ಬಂದಿದ್ದಾರೆ, ನಡೆದಿದ್ದಾರೆ, ನಾನು ಶೂಟ್ ಮಾಡಿದ್ದೀನಿ. ಇನ್ನು ಕೆಲವರು ಏನೋ ಆರೋಗ್ಯ ಸಮಸ್ಯೆಗಳಿಂದ ಬಂದಿರ್ತಾರೆ, ಅವರು ಹುಷಾರಾಗಿದ್ದಾರೆ. ಇನ್ನೊಂದಷ್ಟು ಜನರು ಏನೋ ಸಾಲಬಾಧೆಯಿಂದ ಬಂದಿರ್ತಾರೆ, ಅವ್ರಿಗೆಲ್ಲ ಒಂದೇನೋ ಪಾಸಿಟಿವ್ ವೈಬ್ಸ್ ಆಗಿದೆಯಲ್ಲ, ಅವನ್ನೆಲ್ಲ ನೀವು ಕೇಳಿದಾಗ ನಿಮ್ಗೆ ಹೆಂಗೆ ಫೀಲ್ ಆಗುತ್ತೆ ಅಂತ, ನಿಮ್ಮ ಸಾರ್ಥಕತೆ ಅನ್ಸುತ್ತಾ, ನಿಮ್ಮ ಉದ್ದೇಶ ಈಡೇರ್ತು ಅಂತ ಅನ್ಸಿದ್ಯಾ ಯಾವಾಗಾರು?
ಮನ್ ಮನಸ್ಸಿನ ಒಳಗಡೆ ಬೆಲೆ ಕಟ್ಟಕ್ಕಾಗದಷ್ಟು ಖುಷಿ ಒಳಗಡೆ ಆಗ್ತಾ ಇರ್ತದೆ.
ಹ್ಞೂ
ಅದು ತೋರಿಸ್ಕೊಳಕ್ಕಾಗಲ್ಲ. ಹೌದಾ, ತಾಯಿ ಆಶೀರ್ವಾದ ಹಿಂಗಿತ್ತ, ಒಳ್ಳೇದು ಮಾಡಲಿ ತಾಯಿ, ಇನ್ನೂ ಬಂದಂಥ ಭಕ್ತಗಣಕ್ಕೆ ಇನ್ನು ಯಥೇಚ್ಛವಾದಂಥ ಒಂದು ಆಶೀರ್ವಾದ ಮಾಡಲಿ, ಇನ್ನೂ ಒಳ್ಳೇದು ಮಾಡಲಿ ಅನ್ನೋದು ಆ ಕ್ಷಣಕ್ಕೆ ಬೆಲೆ ಹೆಂಗಿರ್ತದೆ ಅಂತಂದರೆ ಒಳಗಡೆ ಖುಷಿಯೇ ತಡೆಯೋಕ್ಕಾಗಲ್ತು.
ಹ್ಞೂ ಹ್ಞೂ
ಹೌದಾ ಅಂದ್ಕೊಂಡು ಅದು ತೋರಿಸ್ಕೊಳ್ಳೋಕ್ಕೂ ಆಗಲ್ಲ ಹೊರಗಡೆಗೆ.
ಹ್ಞೂ ಹ್ಞೂ
ಆ ರೀತಿ ಆಗುವಂಥ ಒಂದು ತುಂಬ ತುಂಬ ಖುಷಿ ಆಗುವಂಥ ಸಂದರ್ಭಗಳಾಗ್ತಾ ಇರ್ತದೆ.
ಓಕೆ ಗುರುಗಳೇ, ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರಶಸ್ತಿಗಳು ನಿಮಗೆ ಖುಷಿ ಜೊತೆಗೆ ಜವಾಬ್ದಾರಿ ವಹಿಸುತ್ತೆ. ನಿಮಗೇನು ಖುಷಿ ಮತ್ತು ಜವಾಬ್ದಾರಿ ಹೊರತಾಗಿ ನಿಮಗೇನು ಈ ಪ್ರಶಸ್ತಿ ಅಂತ?
ಈ ಪ್ರಶಸ್ತಿ ನನಗೆ ಮುಖ್ಯವಾಗಿ ಪ್ರಶಸ್ತಿ ಕ್ಷೇತ್ರಕ್ಕೆ ಬಂದಿದೆ.
ಹ್ಞೂ
ಇದು ತುಂಬ ಭಾರ ಆಗಿರುವಂಥದ್ದು ಈಗ ನನಗೆ.
ಹ್ಞೂ ಹ್ಞೂ ಹ್ಞೂ
ಈ ಭಾರ ಆಗಿರೋದ ಒತ್ತಿ ನೀಸುವಂಥ ಸಂದರ್ಭ ಇವಾಗ ಆಗಬೇಕು ನಮಗೆ.
ಹ್ಞೂ ಹ್ಞೂ
ಬಂದಂಥ ಭಕ್ತಾದಿಗಳಿಗೆ ಇದ ಕ್ಷೇತ್ರದ ಮೇಲೆ ನಂಬಿಕೆ ಇಟ್ಟು Indian book of record, Asian book of ರೆಕಾರ್ಡ್ನವ್ರು ಏನು ಕೊಟ್ಟಿದ್ದಾರೋ ಆ ನಂಬಿಕೆನೇ ಉಳಿಸ್ಕೋಗೋದು ಒಂದು ಸಂದರ್ಭ ಆಗಬೇಕು. ಮತ್ತು ಅದೇ ರೀತಿ ಬಂದಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮದಾಗಬೇಕು. ಇನ್ನು ಹಲವಾರು ಕಾಮಗಾರಿಗಳ ಕೆಲಸ ನಡೀತಾ ಇದೆ, ಇನ್ನೂ ನಡೆಸುವಂಥ ಒಂದು ಸಂದರ್ಭನೂ ಐತೆ. ತುಂಬ ಜವಾಬ್ದಾರಿತನದ ಒಂದು ಅವಾರ್ಡ್ ಇವಾಗ ನಮ್ಗೆ ತಲೆ ಮೇಲೆ ಹೊರಿಸಿರುವಂಥದ್ದು. ಇದು ಬಹಳ ಆ ಒತ್ತಿರೋ ಜವಾಬ್ದಾರಿನ ನಾವು ಚಾಚು ತಪ್ಪದೆ ನೀಸಬೇಕು ಅನ್ನೋದು ಒಂದು ಅನಿಸಿಕೆ.
ಓಕೆ ಗುರುಗಳೇ, ಇಷ್ಟೊತ್ತು ಸುದೀರ್ಘವಾಗಿ ಈ ಚಾಮ್ ಬಸಪ್ಪನವರ ಚಾಮುಂಡೇಶ್ವರಿ ಸನ್ನಿಧಾನದ ಧರ್ಮದರ್ಶಿಗಳು ಸುದೀರ್ಘವಾಗಿ ಚರ್ಚೆ ಮಾಡಿದ್ರು. ಏಷ್ಯಾ ಬುಕ್ ಆಫ್ ರೆಕಾರ್ಡು ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡು ತುಂಬ ಸಣ್ಣವಾದ ಸಣ್ಣದಾದಂಥ ಜವಾಬ್ದಾರಿ ಅಲ್ಲ, ಈ ಜವಾಬ್ದಾರಿ ಅತ್ಯಂತ ಹೆಚ್ಚಿನ ಜವಾಬ್ದಾರಿ, ಜೊತೆಗೆ ಭಾರ ಅಂತ ಹೇಳಿದ್ರು. ಮುಂದಿನ ಪ್ರಾಜೆಕ್ಟ್ ಏನೆಲ್ಲ ಇದೆ, ನೀವು ಪರಂಪರೆ ನೋಡ್ತಾ ಇದ್ದೀರಾ, ಇದನ್ನಂತೂ ಖಂಡಿತ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ನೋಡಲೇಬೇಕಾದಂಥದ್ದು. ಜೊತೆಗೆ ಈ ಸೇವೆಯನ್ನು ಪಡಿಬೇಕಾದದ್ದು ನಮ್ಮೆಲ್ಲರೂ ಏನೋ ಹಕ್ಕು ಜೊತೆಗೆ ಜವಾಬ್ದಾರಿ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಸಾರ್ವಜನಿಕವಾಗಿ ಮುಕ್ತವಾಗಿರೋಂಥ ಪ್ಲೇಸು, ಯಾವುದೇ ರೀತಿಯ ಕಮರ್ಷಿಯಲ್ ಇಲ್ಲದೇ ಒಬ್ಬ ಸಾಮಾನ್ಯ ಮನುಷ್ಯ ಬಂದು ತನ್ನ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸ್ಕೊಳ್ಳೋಂಥ ಪುಣ್ಯವಾದಂಥ ಸ್ಥಳ ಈ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರ. ಈ ಒಂದು ಏನೋ ಪ್ರಶಸ್ತಿಗೆ ನಿಜವಾಗ್ಲೂ ಅರ್ಹತೆ ಇದ್ದಂಥವ್ರಿಗೆ ಸಂದಬೇಕಾದಂಥದ್ದು ಅದು ಅಲಿಖಿತ ನಿಯಮ. ಸೊ ಅದು ಇವತ್ತಾಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಜೊತೆಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸಕಲ ಜೀವ ಜಲಾಚರಗಳ ಮೇಲಿರಲಿ ಅಂತೇಳಿ ನಾನು ಕೂಡ ಬಯಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.